ಎಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಸರಳೀಕರಣ. ಸರಳೀಕರಣ ಅಂದ್ರೆ ಇಂಗ್ಲಿಷ್ನಾಗ ಏನಂತಾರ? Simplification ಅಂತ ಕರೀತಾರೆ. Simplification ಮಾಡೋದಂದ್ರ ಫಸ್ಟ್ ನಮ್ಗೆ BODMAS rule ಗೊತ್ತಿರ್ಬೇಕು. BODMAS rules ಅಂದ್ರ B D O B O D M A S ಅಂದ BODMAS rules ಅಂದಾರ. ಇಲ್ಲಿ ಬಿ ಅಂದ್ರ ಬ್ರಕೆಟ್ ಅನ್ನ, ಬಿ ಅಂದ್ರ ಬ್ರಕೆಟ್. ಬ್ರಕೆಟ್ ಅಂದ್ರ ಈ ರೀತಿ ಇರ್ತಕ್ಕಂಥವಕ್ಕ ಬ್ರಕೆಟ್ಸ್ ಅಂತೀವಿ. ಇಲ್ಲಿ ಒಂದ್ ಎಕ್ಸಾಂಪಲ್ ನೋಡಿದ್ರ ಇಪ್ಪತ್ತೈದು ಡಿವಿಷನ್ ಐದು ಹಿಂಗ್ ಬ್ರಕೆಟ್ ಕೊಟ್ಟಿದ್ರ ಈ ಬ್ರಕೆಟ್ ಒಳಗಿಂದನ ಫಸ್ಟ್ ನಾವು ತೆಗಿಬೇಕ. ಇದನ್ನ ಇಪ್ಪತ್ತೈದು ಬಾಗ್ಲೆ ಐದು ಮಾಡಿ ಇದ್ರ ಉತ್ತರ ಎಷ್ಟು ಬರ್ತೈತಿ? ಐದು ಬರ್ತೈತಿ. ಅವಾಗ ನಾವು ಇದಕ್ಕ ಬ್ರಕೆಟ್ ಅಂತೇವೆ. ಫಸ್ಟ್ ಬ್ರಕೆಟನ್ನ ಹೊರಗೆ ತೆಗಿಬೇಕು. ಇನ್ನೆಷ್ಟ ಓ ಅಂದ್ರ ಆಫ್ ಅಂತಾರ ಅಥವಾ ಆರ್ಡರ್ಸ್ ಅಂತಾರ. ಆರ್ಡರ್ಸ್ ಅಂದ್ರ ಈಗ ಸ್ಕ್ವೇರ್ ರೂಟ, ಕ್ಯೂಬ್ ರೂಟ್ಸ್ ಬಂದಿರ್ತಾವಲ್ಲ, ಅವುಗಳನ್ನ ಹೊರಗೆ ತೆಗಿಬೇಕು. ನೆಕ್ಸ್ಟ್ ಡಿ ಅಂದ್ರ ಡಿವಿಷನ್, ಡಿ ಅಂದ್ರ ಡಿವಿಷನ್, ಡಿ ಅಂದ್ರ ಡಿವಿಷನ್ ಫಸ್ಟ್ ಮಾಡ್ಬೇಕು. ನೆಕ್ಸ್ಟ್ ಎಂ ಅಂದ್ರ ಮಲ್ಟಿಪ್ಲಿಕೇಶನ್, ಎಂ ಅಂದ್ರ ಮಲ್ಟಿಪ್ಲಿಕೇಶನ್. ಡಿವಿಷನ್ ಆದ ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ನೆಕ್ಸ್ಟ್ ಎ ಅಂದ್ರ ಅಡಿಷನ್, ಎಸ್ ಅಂದ್ರ ಸಬ್ಸ್ಟ್ರಾಕ್ಷನ್. ಎ ಅಂದ್ರ ಅಡಿಷನ್, ಅಡಿಷನ್ ಅಂದ್ರ ಪ್ಲಸ್ ಅಂದ್ರ ಕೂಡ್ಸುದು. ನೆಕ್ಸ್ಟ್ ಎಸ್ ಅಂದ್ರ ಸಬ್ಸ್ಟ್ರಾಕ್ಷನ್, ಸಬ್ಸ್ಟ್ರಾಕ್ಷನ್ ಅಂದ್ರ ಮೈನಸ್ ಮಾಡೋದು. ಈ ರೂಲ್ಸ್ ಅನ್ನ ಫಾಲೋ ಮಾಡ್ಕೋತ ನಾವೇನ್ ಮಾಡ್ಬೇಕು? Simplification ಮಾಡ್ಬೇಕು ಅಥವಾ ಸರಳೀಕರಣ ಮಾಡ್ಬೇಕು. ಇಲ್ಲಿ ಕೆಲವೊಂದು ಎಕ್ಸಾಂಪಲ್ ನೋಡಿದ್ರ ನೋಡ್ರಿ, ಇಲ್ಲಿ ಇಪ್ಪತ್ತೈದು ಪ್ಲಸ್ ಮೂವತ್ತಾರು ಮೈನಸ್ ಹದಿನೆಂಟು equal to question mark, equal to question mark. ಅಂದ್ರ ಇಲ್ಲಿ ಏನ್ ಮಾಡ್ಬೇಕು? ಫಸ್ಟ್ ಏನ್ ಕೊಟ್ಟಾರ ಇಲ್ಲಿ? ಪ್ಲಸ್ ಮೈನಸ್ ಎರಡು ಕೊಟ್ಟಾರ. ಇಲ್ಲಿ ಬ್ರಕೆಟು ಇಲ್ಲ, ಡಿವಿಷನ್ ಇಲ್ಲ, ಬ್ರಕೆಟು ಇಲ್ಲ, ಡಿವಿಷನ್ ಇಲ್ಲ. ಹಂಗಾಗಿ ಏನ್ ಮಾಡ್ಬೇಕು ನಾವು? ಫಸ್ಟ್ ಫಸ್ಟ್ ಏನ್ ಮಾಡ್ಬೇಕು? ಅಡಿಷನ್ ಮಾಡ್ಬೇಕು, ನೆಕ್ಸ್ಟ್ ಸಬ್ಸ್ಟ್ರಾಕ್ಷನ್ ಮಾಡ್ಬೇಕು. ಈಗ ಇಪ್ಪತ್ತೈದು ಪ್ಲಸ್ ಮೂವತ್ತಾರು ಮೈನಸ್ ಹದಿನೆಂಟು. ಈಗ ಇಪ್ಪತ್ತೈದು ಮೂವತ್ ಇಪ್ಪತ್ತೈದು ಮೂವತ್ತಾರು ಅಂದ್ರ ಇಪ್ಪತ್ತು ಮೂವತ್ತು ಐವತ್ತು, ಐವತ್ತು ಇದು ಐದು ಆರು ಹನ್ನೊಂದು ಅಂದ್ರ ಅರವತ್ತೊಂದು ಮೈನಸ್ ಹದಿನೆಂಟು. ನಮಗ ಹಿಂಗ ಡೈರೆಕ್ಟ್ ಗೊತ್ತಾಗ್ಲಿಕ್ಕಂದ್ರ ಈಗ ಏನ್ ಮಾಡ್ಬೇಕು? ಇಪ್ಪತ್ತೈದು ಪ್ಲಸ್ ಮೂವತ್ತ ಆರು ಮಾಡಿ ಎಷ್ಟ್ ಮಾಡೋದು? ಆರ ಐದ ಹನ್ನೊಂದು, ಇಲ್ಲಿ ಎರಡ ಮೂರ ಐದು, ಐದು ಒಂದು ಆರು, ಅರವತ್ತೊಂದು ಆಗುತ್ತೆ. ಇಲ್ಲಿ ಮೈನಸ್ ಐತಂದ್ರ ಮೈನಸ್ ಹದಿನೆಂಟು, ಮೈನಸ್ ಹದಿನೆಂಟು ಮಾಡಿ ಏನ್ ಮಾಡ್ಬೇಕು? ಕಳೆದಿರ್ಬೇಕು. ಹನ್ನೊಂದ್ರಾಗ ಎಂಟು ಹೋದ್ರ ಮೂರು, ಹನ್ನೊಂದ್ರಾಗ ಎಂಟು ಹೋದ್ರ ಮೂರು, ಆರಾಗ ಎರಡು ಹೋದ್ರ ನಾಲ್ಕು. ಇದ್ರ ಉತ್ತರ ಎಷ್ಟಾಗತಿ? ನಲವತ್ತ ಮೂರು ಆಕೈತಿ.
ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ, ಇಲ್ಲಿ ನಲ್ ಇಲ್ಲಿ ಏನೈತಿ? ಡಿವಿಷನ್ ಐತಿ. ಇಲ್ಲಿ ಡಿವಿಷನ್ ಐತಿ, ಅಡಿಷನ್ ಐತಿ, ಮಲ್ಟಿಪ್ಲಿಕೇಶನ್ ಐತಿ. ಈಗ ಏನ್ ಮಾಡ್ಬೇಕು? ಇದಕ್ಕೆ ಈಗ ಏನ್ ಮಾಡ್ಬೇಕು? ಫಸ್ಟ್ ನಾವ್ ಏನ್ ಮಾಡ್ಬೇಕು? ಡಿವಿಷನ್ ಮಾಡ್ಬೇಕು. ಅದ್ರ ನೆಕ್ಸ್ಟ್ ಏನ್ ಮಾಡ್ಬೇಕು? ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಅದ್ರ ನೆಕ್ಸ್ಟ್ ಏನ್ ಮಾಡ್ಬೇಕು? ಅಡಿಷನ್ ಮಾಡ್ಬೇಕು. ಅಂದ್ರ ಈಗ ನಲವತ್ತೈದು ಬಾಗ್ಲೆ ಐದು ಪ್ಲಸ್ ಒಂಬತ್ತು ಇಂಟು ಎರಡು. ಈಗ ಐದು ಕಟ್ಟಾಡ್ಬೇಕು. ಐದು ಒಂದ್ಲೆ ಐದು, ಐದು ಒಂಬತ್ಲೆ ನಲವತ್ತೈದು, ಐದು ಒಂಬತ್ಲೆ ನಲವತ್ತೈದು. ಈಗ ಏನ್ ಮಾಡ್ಬೇಕು? ಮತ್ತೆ ಡಿವಿಷನ್ ಮುಗಿತ. ಡಿವಿಷನ್ ಮುಗೀತಂದ್ರೆ ಏನ್ ಮಾಡ್ಬೇಕು? ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಇಲ್ಲಿರ್ತಕ್ಕಂಥದ್ರೊಳಗ ಮಲ್ಟಿಪ್ಲಿಕೇಶನ್ ಐತಿ, ಎಡಿಷನ್ ಐತಿ. ಮಲ್ಟಿಪ್ಲಿಕೇಶನ್ ಐತಿ ಅಂದ್ರೆ ಈಗ ಏನ್ ಮಾಡ್ಬೇಕು? ಒಂಬತ್ತು ಪ್ಲಸ್ ಒಂಬತ್ತೆರಡ್ಲೆ ಹದಿನೆಂಟು. ಒಂಬತ್ತು ಪ್ಲಸ್ ಒಂಬತ್ತೆರಡ್ಲೆ ಹದಿನೆಂಟು ಅಂದ್ರ ಹದಿನೆಂಟು ಪ್ಲಸ್ ಒಂಬತ್ತು ಅಂದ್ರ ಇಪ್ಪತ್ತ ಏಳು. ಇದರ ಸರಿಯಾದ ಉತ್ತರ ಇಪ್ಪತ್ತ ಏಳು. ಇಲ್ಲಿ ನೆಕ್ಸ್ಟ್ ನೋಡ್ರಿ, ಹದಿನೈದು ಪ್ಲಸ್ ಇಪ್ಪತ್ತೈದು. ಇಲ್ಲಿ ಬ್ರಾಕೆಟ್ ಕೊಟ್ಟಾರ. ಬ್ರಾಕೆಟ್ ಕೊಟ್ಟಾರ ಅಂದ್ರೆ ನಾವೇನ್ ಮಾಡ್ಬೇಕು? BODMAS ರೂಲ್ಸ್ ಪ್ರಕಾರ ಬ್ರಾಕೆಟ್ ಇಂದ ಹೊರಗೆ ಮೊದಲು ಬ್ರಾಕೆಟ್ ಹೊರಗೆ ತೆಗಿಬೇಕು. ಈಗ ಹದಿನೈದು ಪ್ಲಸ್ ಇಪ್ಪತ್ತೈದು, ಹದಿನೈದು ಪ್ಲಸ್ ಇಪ್ಪತ್ತೈದು ಅಂದ್ರೆ ಎಷ್ಟಾಕತಿ? ಹದಿನೈದು ಪ್ಲಸ್ ಇಪ್ಪತ್ತ ಐದು, ಐದ ಐದ ಹತ್ತು, ಒಂದ ಎರಡ ಮೂರ, ಮೂರ ಒಂದ ನಾಲ್ಕ, ಎಷ್ಟಾತು? ನಲವತ್ತಾತು. ಬಾಗ್ಲೆ ಐದು, ಬಾಗ್ಲೆ ಐದು, ನಲವತ್ತು. ಇಲ್ಲಿ ಭಾಗಾಕಾರ ಐತೆ ಅಂದ್ರ ಬಾಗ್ಲೆ ಅಂದ್ರ ಡಿವಿಷನ್ ಅದ. ಬ್ರಾಕೆಟ್ ಆದ ಬಳಿಕ ಡಿವಿಷನ್. ಐದು ಎಷ್ಟಾಗತಿ? ಐದು ಅಂದ್ರೆ ಐದು, ಐದು ಎಂಟ್ಲೆ ನಲವತ್ತು. ಇದರ ಸರಿಯಾದ ಉತ್ತರ ಎಷ್ಟಾಕತಿ? ಎಂಟು. ನೆಕ್ಸ್ಟ್ ಕ್ವಶನ್ ಅಂದ್ರ ಬ್ರ in bracket thirty six division six, thirty six division six ಅಂದ್ರ ಈಗ ಏನ್ ಮಾಡ್ಬೇಕು? ಈ ಬ್ರಾಕೆಟ್ ಅನ್ನ ಬೇರೆ ಮಾಡ್ಬೇಕು, ಈ ಬ್ರಾಕೆಟ್ ಅನ್ನ ಬೇರೆ ಮಾಡ್ಬೇಕು. ಈ ಫಸ್ಟ್ ಏನ್ ಮಾಡ್ಬೇಕು? ನಾವು ಬ್ರಾಕೆಟ್ ಅನ್ನ ಹೊರ ತೆಗಿಬೇಕಂದ್ರೆ ಇಲ್ಲಿ ಎರಡು ಬ್ರಾಕೆಟ್ ಅದಾವ. ಈ ಇದಕ್ಕೊಂದ್ ಬ್ರಾಕೆಟ್ ಐತಿ, ಇದಕ್ಕೊಂದ್ ಬ್ರಾಕೆಟ್ ಐತಿ. ಈಗ ಮೂವತ್ತಾರು ಬಾಗ್ಲೆ ಆರು, ಈ ಪ್ಲಸ್ ಅನ್ನ ಪ್ಲಸ್ ಇದ್ದಂಗನ ಬರ್ಬೇಕು. ಈ ಬ್ರಾಕೆಟ್ ಒಳಗೆ ಏನೈತಿ? ಈ ಬ್ರಾಕೆಟ್ ಒಳಗೆ ಏನೈತಿ? ಒಂಬತ್ ಎರಡ್ಲೆ ಒಂಬತ್ ಎರಡ್ಲೆ ಒಂಬತ್ತು ಇಂಟು ಎರಡು ಐತಿ. ಒಂಬತ್ತೆರಡ್ಲೆ ಹದಿನೆಂಟು, ಒಂಬತ್ತೆರಡು ಹದಿನೆಂಟು. ಈಗ ಕಟ್ತಾ ಇಡ್ಬೇಕು. ಭಾಗಾಕಾರ ಐತಿ ಅಂದ್ರೆ ಕಟ್ತಾ ಇಡ್ಬೇಕು. ಆರು ಒಂದ್ಲೆ ಆರ, ಆರ್ ಆರ್ಲೆ ಮೂವತ್ತಾರ. ಆರು ಪ್ಲಸ್ ಹದಿನೆಂಟು ಅಂದ್ರ ಆರು ಪ್ಲಸ್ ಹದಿನೆಂಟು ಅಂದ್ರ ಇಪ್ಪತ್ತ ನಾಲ್ಕು ಆಗತ್ತೆ. ಇದು ಸರಿಯಾದ ಉತ್ತರ ಟ್ವೆಂಟಿ ಫೋರ್ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ಏನೈತಿ? ಇಲ್ಲೂ ಬ್ರಾಕೆಟ್ ಐತಿ. ಇಲ್ಲಿ ಬ್ರಾಕೆಟ್ ಐತಿ ಅಂದ್ರೆ ಫಸ್ಟ್ ಬ್ರಾಕೆಟ್ ತೆಗಿಬೇಕು. ಇಪ್ಪತ್ತೈದು ಪ್ಲಸ್ ಹದಿನೈದು, ಇಪ್ಪತ್ತೈದು ಪ್ಲಸ್ ಹದಿನೈದು ಅಂದ್ರ ಎಷ್ಟಾಕತಿ? ನಲ್ವತ್ತಾಕತಿ. ಇಪ್ಪತ್ತೈದು ಪ್ಲಸ್ ಹದಿನೈದು ಅಂದ್ರೆ ನಲವತ್ತಾಕತಿ. ಇಲ್ಲಿ ನೆಕ್ಸ್ಟ್ ಏನೈತಿ? ಭಾಗಾಕಾರ ಐತಿ. ಭಾಗಾಕಾರ ಅಂದ್ರೆ ಡಿವಿಷನ್ ಐತಿ. ನೆಕ್ಸ್ಟ್ ಇಂಟು ಐತಿ. ನೆಕ್ಸ್ಟ್ ಇಂಟು ಐತಿ. ಈಗ ಭಾಗ್ಲೆ ಡೈರೆಕ್ಟ್ ಬಾಗ್ಲೆ ಐದ ಮೂರ್ಲೆ ಹದಿನೈದು, ಐದು ಮೂರ್ಲೆ ಹದಿನೈದು ಆಕತಿ. ಎಷ್ಟಾಕತಿ? ಐದು ಮೂರ್ಲೆ ಹದಿನೈದು ಅಂದ್ರ ಈಗ ಐದರಲ್ಲಿ ಒಗ್ಗಿಲ ಹೋಗುತ್ತೆ. ಐದ ಮೂರ್ಲೆ ಹದಿನೈದು, ಐದ ಎಂಟ್ಲೆ ನಲವತ್ತು, ಐದ ಎಂಟ್ಲೆ ನಲವತ್ತು. ಇದು ಸರಿಯಾದ ಉತ್ತರ ಏಟ್ ಬಾಗ್ಲೆ ಮೂರು, ಎಂಟು ಭಾಗ ಎಂಟು ಬಾಗಲೆ ಮೂರು ಇದರ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್, ನೂರು ಮೈನಸ್ ಇನ್ ಬ್ರಕೆಟ್ ಇಪ್ಪತ್ತೈದು ಪ್ಲಸ್ ಮೂವತ್ತೈದು. ಅಂದ್ರೆ ಈಗ BODMAS ರೂಲ್ಸ್ ಪ್ರಕಾರ ಏನ್ ಮಾಡ್ತೈತಿ, ಇಲ್ಲಿ ಬ್ರಕೆಟ್ ಐತಿ, ಈ ಬ್ರಕೆಟ್ ಅನ್ನ ಮೊದಲು ತೆಗಿಬೇಕು ನಾವು. ಈಗ ಏನ್ ಮಾಡ್ಬೇಕು, ಇದನ್ನ ಎರಡನ್ನೂ ಕೂಡಿಸ್ಬೇಕು. ಇಪ್ಪತ್ತೈದ ಮೂವತ್ತೈದ ಇಪ್ಪತ್ತೈದ ಮೂವತ್ತೈದ ಅರವತ್ತಾಗದೆ. ಅಂದ್ರೆ ಇಪ್ಪತ್ತೈದ ಪ್ಲಸ್ ಮೂವತ್ತೈದ ಅರವತ್ತಾಗದೆ. ಐದ ಐದ ಹತ್ತು, ಎರಡ ಮೂರ ಐದು, ಐದ ಒಂದ ಆರು, ಅರವತ್ತಾಗತ್ತೆ. ಹಂಗ ಈಗ ನೂರು ಮೈನಸ್ ನೂರು ಇದ್ದಕ್ಕಿದ್ದಂಗ ಬರಬೇಕು. ಈ ಬ್ರಕೆಟ್ ಅನ್ನ ಹೊರ ತೆಗಿಬೇಕು. ಈ ಬ್ರಕೆಟ್ ಅನ್ನ ಹೊರ ತೆಗಿಬೇಕಂದ್ರ ನಾವ್ ಏನ್ ಮಾಡ್ಬೇಕು, ಇಲ್ಲಿ ಏನು ಚಿಹ್ನೆ ಐತಿ ಅದನ್ನ ಮಾಡ್ಬೇಕು. ಇಲ್ಲಿ ಕೂಡ್ಸು ಚಿಹ್ನೆ ಐತಿ ಅಂದ್ರೆ ನಾವ್ ಈಗ ಏನ್ ಮಾಡ್ಬೇಕು, ಕೂಡಿಸ್ಬೇಕು. ಇಪ್ಪತ್ತೈದು ಪ್ಲಸ್ ಮೂವತ್ತೈದು ಅಂದ್ರ ಅರವತ್ತು. ಈಗ ನೂರು ಮೈನಸ್ ಅರವತ್ತು ಅಂದ್ರ ನೂರು ಮೈನಸ್ ಅರವತ್ತಂದ್ರ ನಲವತ್ತಾಗತ್ತೆ. ಒಂದ್ ವೇಳೆ ಅರವತ್ತು ಮೈನಸ್ ನೂರ್ ಇತ್ತಂದ್ರ ಮೈನಸ್ ನಲವತ್ತಾಕೈತಿ. ಯಾಕಂದ್ರ ದೊಡ್ಡ ಸಂಖ್ಯೆ ಚಿಹ್ನೆ ಯಾವ್ದಿರ್ತೈತಿ ಅದನ್ನ ನಾವು ಇಡ್ಬೇಕಾಗತ್ತೆ. ಇನ್ನ ನೆಕ್ಸ್ಟ್ ಕ್ವಶನ್, ಹನ್ನೆರಡು ಇಂಟು ಮೂರು, ಹನ್ನೆರಡು ಇಂಟು ಮೂರು ಪ್ಲಸ್ ಹದಿನೈದು ಬಾಗ್ಲೆ ಐದು, ಹದಿನೈದು ಬಾಗ್ಲೆ ಐದು ಅಂದ್ರ ಹನ್ನೆರಡು ಇಂಟು, ಈಗ ಏನ್ ಮಾಡ್ಬೇಕು, BODMAS ರೂಲ್ ಪ್ರಕಾರ ಫಸ್ಟ್ ಡಿವಿಷನ್ ಮಾಡ್ಬೇಕು. ಫಸ್ಟ್ ಏನ್ ಮಾಡ್ಬೇಕು, ಡಿವಿಷನ್ ಮಾಡ್ಬೇಕು. ಅದನ್ನ ನೆಕ್ಸ್ಟ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು, ಅದನ್ನ ನೆಕ್ಸ್ಟ್ ಅಡಿಷನ್ ಮಾಡ್ಬೇಕು. ಈಗ ಹದಿನೈದು ಬಾಗ್ಲೆ ಐದು ಇವ ಎಲ್ಲ ಎದ್ ಇದ್ ಹೆಂಗಿರ್ತಾವಲ್ಲ ಹಂಗ ಬರ್ಬೇಕು. ಹನ್ನೆರಡು ಇಂಟು ಮೂರು ಪ್ಲಸ್ ಇಷ್ಟ ಹದಿನೈದು ಬಾಗ್ಲೆ ಐದು, ಹದಿನೈದು ಬಾಗ್ಲೆ ಐದು, ಐದು ಒಂದ್ಲೆ ಐದು, ಐದು ಮೂರ್ಲೆ ಹದಿನೈದು. ಇದ್ರ ನೆಕ್ಸ್ಟ್ ಏನ್ ಮಾಡ್ಬೇಕು, ಇಲ್ಲಿ ಭಾಗಾಕಾರ ಮುಗೀತು. ಇನ್ನೇನ್ ಮಾಡ್ಬೇಕು, ಗುಣಾಕಾರ ಮಾಡ್ಬೇಕು. ಇನ್ನ ಗುಣಾಕಾರ ಅಂದ್ರೆ ಇಂಟು ಮಾಡ್ಬೇಕು. ಹನ್ನೆರಡು ಮೂರ್ಲೆ ಹನ್ನೆರಡು ಮೂರ್ಲೆ ಮೂವತ್ತಾರು. ಇಲ್ಲಿ ಪ್ಲಸ್ ಚಿಹ್ನೆ ಐತೆ ಅಂದ್ರೆ ಪ್ಲಸ್ ಇರ್ಬೇಕು. ಪ್ಲಸ್ ಇಲ್ಲಿ ಹದ್ ಐ ಎಷ್ಟು ಬಂದೈತಿ ಇದ್ರ ಉತ್ತರ ಭಾಗಾಕಾರ ಮಾಡಿದ ಮೂರು ಬಂದೈತೆ. ಅಂದ್ರೆ ಇವೆರಡನ್ನು ಕೂಡಿಸಿದ್ರೆ ಎಷ್ಟಾಕತಿ, ಮೂವತ್ತ ಒಂಬತ್ತು, ತರ್ಟಿ ನೈನ್. ಸರಿಯಾದ ಉತ್ತರ ಮೂವತ್ತೊಂಬತ್ತು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಬ್ರಾಕೆಟ್ ಐತೆ. ಹದಿನೇ ಎಂಟು ಪ್ಲಸ್ ಹನ್ನೆರಡು, ಎಂಟು ಪ್ಲಸ್ ಹನ್ನೆರಡು ಬ್ರಾಕೆಟ್ ಕಂಪ್ಲೀಟ್ ಇಂಟು ಎರಡು ಮೈನಸ್ ಹತ್ತು, ಮೈನಸ್ ಹತ್ತು. ಇಲ್ಲಿ ಬ್ರಾಕೆಟ್ ಇದು ತೆಗಿಬೇಕಂದ್ರೆ ಏನ್ ಮಾಡ್ಬೇಕು, ಬ್ರಾಕೆಟ್ ಒಳಗ ಎಂಟು ಪ್ಲಸ್ ಎರಡು ಐತೆ, ಎಂಟು ಪ್ಲಸ್ ಹನ್ನೆರಡು ಐತೆ. ಎಂಟು ಪ್ಲಸ್ ಹನ್ನೆರಡು ಅಂದ್ರೆ ಇಪ್ಪತ್ತ, ಎಂಟು ಪ್ಲಸ್ ಹನ್ನೆರಡು ಅಂದ್ರೆ ಇಪ್ಪತ್ತ, ಇಂಟುಕ ಇಂಟು ಎರಡಕ್ಕ ಎರಡು ಮೈನಸ್ ಹತ್ತು. ಈಗ ನೆಕ್ಸ್ಟ್ ಎಷ್ಟಾಕತಿ, ಇಲ್ಲಿ ಏನ್ ಮಾಡ್ಬೇಕು, ನೆಕ್ಸ್ಟ್ ಬ್ರಾಕೆಟ್ ತೆಗೆದ್ಬೇಕು, ಡಿವಿಷನ್ ಇಲ್ಲ, ಡೈರೆಕ್ಟ್ ಏನ್ ಮಾಡ್ಬೇಕು, ಮಲ್ಟಿಪ್ಲಿಕೇಶನ್ ಮಾಡ್ಬೇಕು. ಮಲ್ಟಿಪ್ಲಿಕೇಶನ್ ಮಾಡ್ಬೇಕಂದ್ರ ಇಪ್ಪತ್ತೆರಡ್ಲೆ ನಲ್ವತ್, ಇಪ್ಪತ್ತ ಎರಡ್ಲೆ ನಲ್ವತ್ತು ಮೈನಸ್ ಹತ್ತು, ಮೈನಸ್ ಹತ್ತು, ನಲ್ವತ್ತು ಮೈನಸ್ ಹತ್ತು ಅಂದ್ರ ಮೂವತ್ತು.
ಇದರ ಸರಿಯಾದ ಉತ್ತರ ಎಷ್ಟಾಕತಿ? ಮೂವತ್ತು. ನೆಕ್ಸ್ಟ್ ಕ್ವಶನ್ ಏನಂದ್ರ ನಲವತ್ತೈದು ಬಾಗ್ಲೆ in bracket five into three ಅಂದ್ರ ಐದು ಇಂಟು ಮೂರು ಬ್ರಾಕೆಟ್ ಕಂಪ್ಲೀಟ್ ಇಂಟು ಎಂಟು. ಈಗ ನಲವತ್ತೈದು ಐತೆ, ನಲವತ್ತೈದು ಐತಿ, ಬಾಗ್ಲೆ ಐತೆ ಅಂದ್ರೆ ನಾವು ಬಾಗ್ಲೆ ಇಟ್ಕೋಬೇಕು. ಫಸ್ಟ್ ಏನ್ ಮಾಡ್ಬೇಕು, ನಾವು ಬ್ರಾಕೆಟ್ ತೆಗಿಬೇಕ. ಬ್ರಾಕೆಟ್ ತೆಗಿಬೇಕಂದ್ರೆ ಐದ ಐದು ಇಂಟು ಮೂರ್ ಐತಂದ್ರೆ ಏನ್ ಮಾಡ್ಬೇಕು ನಾವು? ಐದ್ ಮೂರ್ಲೆ ಹದಿನೈದು, ಐದ್ ಮೂರ್ಲೆ ಹದಿನೈದು. ಈ ಬ್ರಾಕೆಟ್ ಹೋತ ಹೋತಂದ್ರೆ ಇಲ್ಲಿ ಏನೈತಿ? ಇಂಟು ಟಿ ಇಂಟು ಚಿಹ್ನೆ ಐತಿ. ಈಗ ಇಂಟು ಎಂಟು ಈಕ್ವಲ್ ಟು ಎಷ್ಟು ಕ್ವಶನ್ ಮಾರ್ಕ್ ಐತಿ, ಈಕ್ವಲ್ ಟು ಕ್ವಶನ್ ಮಾರ್ಕ್. ಈಗ ನಲವತ್ತೈದು ಬಾಗ್ಲೆ ಹದಿನೈದು, ನಲವತ್ತೈದು ಬಾಗ್ಲೆ ಹದಿನೈದು ಇಂಟು ನೆಕ್ಸ್ಟ್ ಬ್ರಾಕೆಟ್ ತಗೋಬೇಕು, ಏನ್ ಮಾಡ್ಬೇಕು? ಡಿವಿಷನ್. ಅದಕ್ಕೆ ನಲವತ್ತೈದು ಬಾಗ್ಲೆ ಹದಿನೈದು ಇಂಟು ಎಂಟ ಇಂಟು ಎಂಟು. ಈಗ ಹದಿನೈದು ಒಂದ್ಲೆ ಹದಿನೈದು, ಈಗ ಕಟ್ತಾ ನೋಡಿದ್ರೆ ಹದಿನೈದು ಒಂದ್ಲೆ ಹದಿನೈದು, ಹದಿನೈದು ಮೂರ್ಲೆ ನಲವತ್ತೈದು, ಹದಿನೈದು ಮೂರ್ಲೆ ನಲವತ್ತೈದು, ಮೂರ. ನೆಕ್ಸ್ಟ್ ಏನಾಗತ್ತೆ, ಇನ್ನೊಂದು ಸ್ಟೆಪ್ ಬರೆದ್ರೆ ನಡೀತೈತಿ. ಇಲ್ಲಿ three into eight, three into eight ಅಂದ್ರೆ ಮೂರ್ ಎಂಟ್ಲೆ ಮೂರ್ ಎಂಟ್ಲೆ ಇಪ್ಪತ್ತ ನಾಲ್ಕು, ಮೂರ್ ಎಂಟ್ಲೆ ಇಪ್ಪತ್ನಾಲ್ಕು. ಇದ್ರ ಸರಿಯಾದ ಉತ್ತರ ಇಪ್ಪತ್ತ ನಾಲ್ಕು. ನೆಕ್ಸ್ಟ್ ಕ್ವಶನ್ ಏನ, ಐವತ್ತು ಮೈನಸ್ ಐವತ್ತು ಮೈನಸ್ ಇನ್ ಬ್ರಾಕೆಟ್, ಇನ್ನ ಇನ್ ಬ್ರಾಕೆಟ್ ಇದು ದೊಡ್ಡ ಬ್ರಾಕೆಟ್ ಐತಿ ಅಂದ್ರ ಬ್ರಾಕೆಟ್ ಹತ್ತು ಪ್ಲಸ್ ಹತ್ತು ಪ್ಲಸ್ ಇಲ್ಲಿ ಸಣ್ಣ ಬ್ರಾಕೆಟ್ ಐತಿ, ಸಣ್ಣ bracket into five into three, five into three bracket complete, ಎರಡು ಬ್ರಾಕೆಟ್ ಕಂಪ್ಲೀಟ್. ಇಲ್ಲಿ ಆವರಣ ಅಂತಾರ, ಇದಕ್ಕ ದೀರ್ಘಾವರಣ ಅಂತಾರ, ಇದಕ್ಕ ದೀರ್ಘಾವರಣ ಅಂತಾರ. ಈಗ ಇದು ಇದ್ದಂಗನ ಬರಬೇಕ. ಫಸ್ಟ್ ಈ ಬ್ರಾಕೆಟ್ ಅನ್ನ ತೆಗಿಬೇಕ, ಫಸ್ಟ್ ಈ ಸಣ್ಣ ಬ್ರಾಕೆಟ್ ಅನ್ನ ಹೊರ ತೆಗಿಬೇಕ. ಈ ಸಣ್ಣ ಬ್ರಾಕೆಟ್ ತೆಗಿಬೇಕಂದ್ರ ನಾವು ಇವ್ ಹೆಂಗದಾವಲ್ಲ ಎಲ್ಲ ಸಿಂಬಲ್ ಹಂಗ ಬರಿಬೇಕು. ಐವತ್ತು ಮೈನಸ್ ಐವತ್ತು minus in bracket ten plus ten plus ಸಣ್ಣ ಬ್ರಾಕೆಟ್ ತೆಗಿಬೇಕಂದ್ರ ಐದ್ ಮೂರ್ಲೆ ಐದ್ ಮೂರ್ಲೆ ಎಷ್ಟ ಹದಿನೈದು, ಹದಿನೈದು ಬರದ್ರ ಈ ಬ್ರಾಕೆಟ್ ಹೋಗ್ಬಿಡ್ತೈತಿ, ಈ ಬ್ರಾಕೆಟ್ ಹೋಗತಿ, ದೊಡ್ಡ ಬ್ರಾಕೆಟ್ ಒಂದ ಉಳಿತೈತಿ. ಅವಾಗ ನೆಕ್ಸ್ಟ್ ಈ ಬ್ರಾಕೆಟ್ ತೆಗಿಬೇಕು, ಈ ದೊಡ್ಡ ಬ್ರಾಕೆಟ್ ತೆಗಿಬೇಕು ಅಂದಾಗ ಐವತ್ತು ಮೈನಸ್ ಐವತ್ತು ಮೈನಸ್ ಇಲ್ಲಿ ಏನಿರ್ತೈತಿ ಹತ್ತು ಪ್ಲಸ್ ಹದಿನೈದು, ಹತ್ತು ಪ್ಲಸ್ ಹದಿನೈದು ಅಂದ್ರೆ ಎಷ್ಟ ಇಪ್ಪತ್ತ ಐದು, ಹತ್ತು ಪ್ಲಸ್ ಹದಿನೈದು ಅಂದ್ರೆ ಇಪ್ಪತ್ತೈದು. ಈ ಬ್ರಾಕೆಟ್ ಹೋಯ್ತು, ಈ ಬ್ರಾಕೆಟ್ ಹೋಗತ್ತೆ. ಅವಾಗ ಐವತ್ತು ಮೈನಸ್ ಇಪ್ಪತ್ತೈದು ಅಂದ್ರೆ ಐವತ್ತು ಮೈನಸ್ ಇಪ್ಪತ್ತೈದು ಅಂದ್ರೆ ಎಷ್ಟಾಕತಿ ಇಪ್ಪತ್ತ ಐದು.